ಅದು ರಕ್ಷಣೆ ಅಂತಕ್ಕಂಥದ್ದು ಬರೀ ಸಮಾಜದಲ್ಲಿ ಪೊಲೀಸ್ ಆಗಿ ಮಾಡ್ತಕ್ಕಂಥದ್ದಲ್ಲ, ಮನೆಯನ್ನ ಮಾಡ್ತಕ್ಕಂಥ ಮನೆಯಲ್ಲಿ ಇರ್ತಕ್ಕಂತಹ ಮಕ್ಕಳನ್ನ, ಹಿರಿಯರನ್ನ, ಹಿರಿಯ ನಾಗರಿಕರನ್ನ ಅಥವಾ ನಮ್ಮ ಗಂಡಂದ್ರಾಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ಎಲ್ಲರೂ ಕೂಡ ನಾವು ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು ಒಂದು ರೀತಿ ರಕ್ಷಣೆನೆ. ಬರೀ ಸಮಾಜದಲ್ಲಿ ನಾವು ಆ, ಕಾನೂನು ಸುವ್ಯವಸ್ಥೆ ಕಾಪಾಡ್ತೀವಿ, ಅದು ಮಾತ್ರ ರಕ್ಷಣೆ ಅನ್ಸ್ಕೊಳ್ಳಲ್ಲ. ಮಹಿಳೆ ಒಂದು ಅವಳ ಒಂದು ಪ್ರತಿದಿನದ ಆ, ದಿನನಿತ್ಯ ಕಾರ್ಯ ಏನಿದೆ ಅದು ಸ್ಟಾರ್ಟ್ ಆಗ್ತಕ್ಕಂಥದ್ದು ರಕ್ಷಣೆಯಿಂದಾನೆ. ನಾವು ಮಕ್ಕಳಿಗೆ ಒಳ್ಳೆ ರೀತಿ ಫುಡ್ಡನ್ನ ತಯಾರು ಮಾಡಿ ಕೊಡ್ತೀವಿ ಅಂತಂದ್ರೆ ಅದು ರಕ್ಷಣೆನೆ, ಅವ್ರ ಆರೋಗ್ಯ ದೃಷ್ಟಿಯಿಂದ ರಕ್ಷಣೆ ಮಾಡ್ತೀವಲ್ವಾ. ಆಮೇಲೆ ಇನ್ನೊಂದು ಹೇಳಲಿಕ್ಕೆ ಮುಖ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ಇಲ್ಲಿ ತುಂಬಾ ಜನ ಹೆಣ್ಮಕ್ಳು ಕೂತಿದ್ದೀರಾ, ಗಂಡ್ಮಕ್ಳು ಕೂಡ ಕೂತಿದ್ದೀರಾ. ಪುರುಷರು ಯಾಕೆ ಅವರ ಸಂಖ್ಯೆ ಕಡಿಮೆ ಇದೆ? ಹೆಚ್ಚು ಕಡಿಮೆ ನಿಮ್ಗೆ ಈಕ್ವಲ್ ಆಗಿದೆ. ಯಾಕೆ ಇಷ್ಟೇ ಮಹಿಳೆಯರು ಇರ್ತಕ್ಕಂಥದ್ದು? ನೀವು ನಾನು ಫಸ್ಟ್ ಕೇಳಿದಾಗ ಆ, ಇಲ್ಲಿ ಆ, ಅರಸೀಕೆರೆ ನಗರಸಭೆಯಲ್ಲಿ ಎಷ್ಟು ಜನ ಕಾರ್ಪೊರೇಟರ್ಸ್ ಇದ್ದಾರೆ ಅಂತಂದ್ರೆ ಹದಿನೈದು ಜನ ಅಂತ ಅಂದ್ರು. ಎಷ್ಟು ಜನ ಹೊರಗಡೆ ಬಂದಿದ್ದಾರೆ ಈ ಒಂದು ಫಂಕ್ಷನ್ಗೆ? ಬೇಡ, ಯಾವ್ದು ಬೇರೆ ಕೆಲಸ ಕಾರ್ಯಗಳಿಗೆಲ್ಲ ಎಲೆಕ್ಷನ್ ಬಿಟ್ಟು ದಾಟಿ ಇಂಥ ಒಂದು ಸಮಾರಂಭಕ್ಕೆ ಬರೀ ಒಂದು ಐದು ಜನ ಏನೋ ಪಾರ್ಟಿಸಿಪೇಟ್ ಮಾಡಿದೀವಿ ಅಂತ. ಯಾಕೆ ಅವರು ಪಾರ್ಟಿಸಿಪೇಟ್ ಮಾಡಲ್ಲ? ಎಲೆಕ್ಷನ್ ಟೈಮಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಲ್ವಾ? ಇಂಥ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಂದರಲ್ಲೂ ಕೂಡ ನಾವು ಬರೀ ಕೆಲವೊಂದು ಸಿಚುವೇಶನ್ ಮಾತ್ರ ಸೀಮಿತ ಮಾಡಿಕೊಂಡು ಇನ್ನು ಉಳಿಕೆ ಅಂತಕ್ಕೆ ಮಾಡಲಿಲ್ಲ ಅಂತಂದ್ರೆ ಆಗೇನಾಗುತ್ತೆ, ನಾವು ಕೂಡ ಸಶಕ್ತರಾಗಿದ್ದೀವಿ ಅಂತ ಬರೀ ನಾಮಕಾವಸ್ಥೆಗೆ ಹೇಳ್ಕೊಳ್ಳೋದಿಕ್ಕೆ ಮಾತ್ರ ಇರ್ತೀವಿ. ಯಾವ್ದ್ರಲ್ಲೂ ಪಾರ್ಟಿಸಿಪೇಟ್ ಮಾಡಲ್ಲ. ಎಲೆಕ್ಷನ್ ಟೈಮ್ ಬಂತು, ಗೆದ್ವಿ, ನೆಕ್ಸ್ಟ್ ಯಾವುದೋ ಒಂದು ಕಾರ್ಯ ಇದೆ, ಅವಾಗ ಮಾತ್ರ ಬರ್ತೀವಿ ಹೋಗ್ತೀವಿ ಅಂತಂದ್ರೆ ನಮ್ಮನ್ನ ನೋಡಿ ಬೇರೆಯವರು ಹೆಂಗ ಹೊರಗಡೆ ಬರ್ತಾರೆ? ಅವರು ಕಾರ್ಪೊರೇಟರ್ ಆಗಿದಾರಪ್ಪ, ಆದ್ರೂ ಏನು ಯಾವಾಗ್ಲೂ ಒಂದ್ಸರಿ ಅವರ ಗಂಡನ ಜೊತೆ ಬರ್ತಾರೆ, ಕೆಲಸ ಮಾಡ್ತಾರೆ, ಹೋಗ್ತಾರೆ, ಅಷ್ಟೇ ಅಲ್ವಾ? ಎಲ್ಲಿ ಅವರೊಬ್ಬರೇ ಒಂಟಿಯಾಗಿ ಬರಲ್ಲ, ಕೆಲಸ ಮಾಡಲ್ಲ, ಅವರಿಗೆ ಅಷ್ಟು ಭಯ ಇದೆ, ಅವರೇ ಹೊರಗಡೆ ಬರಲ್ಲ, ಅಷ್ಟು ಸಪೋರ್ಟ್ ಇದ್ರೆ ಅಷ್ಟು ಜನದ ಓಟ್ ಹಾಕ್ಸ್ಕೊಂಡು ಗೆದ್ದಿದ್ದಾರೆ, ಬರಲ್ಲ. ಇನ್ನು ನಾವೆಲ್ಲಿ? ಹಿಂಜರಿಕೆ ಹುಟ್ಟುತ್ತಲ್ವ ಪ್ರತಿಯೊಬ್ಬರಲ್ಲೂ. ಆ ಹುಟ್ಟೋದ್ರಿಂದ ಏನಾಗುತ್ತೆ, ಯಾರೂ ಕೂಡ ಹೊರಗಡೆ ಬರಲ್ಲ, ಹೊರಗಡೆ ಯಾರೂ ಬರೋದಕ್ಕೆ ಪ್ರಯತ್ನ ಕೂಡ ಮಾಡಲ್ಲ. ನಾವು ನಾವು ಎಂಪವರ್ ಆಗಿದ್ದೀವಿ ಅಂತ ಅಂದ್ರೆ ಫಸ್ಟು ನಾವು ಎಂಪವರ್ ಆಗಿದ್ದೀವಿ, ನೆಕ್ಸ್ಟ್ ನಮ್ಮ ಮಕ್ಕಳು ಎಂಪವರ್ ಆಗ್ಬೇಕು, ಅವ್ರಿಗೆ ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು. ನಮ್ಮ ತಲೆಯಲ್ಲಿ ಇರ್ತಕ್ಕಂಥದ್ದು ಬರೀ ಇದು ಮಾತ್ರ. ಇಲ್ಲಿ ಕೆಲವೊಬ್ರು ಎಜುಕೇಟೆಡ್ ಇಲ್ಲ, ಆಲ್ಮೋಸ್ಟ್ ಎಲ್ಲ ಎಜುಕೇಟೆಡ್ ಇರ್ತಕ್ಕಂತಹ ಪುರುಷರು ಇದ್ದೀರಾ. ನೀವೇನ್ ಮಾಡ್ತೀರಾ, ನಮ್ಮನೆ ಹೆಣ್ಮಕ್ಳು ಅವ್ರು ಮಾತ್ರ ಹೊರಗಡೆ ಬರಬೇಕು, ಓದಬೇಕು, ಎಜುಕೇಶನ್ ಕೊಡಿಸ್ಬೇಕು. ಸಮಾಜದಲ್ಲಿ ಬೇರೆ ಹೆಣ್ಮಕ್ಳು ಇದ್ದಾರಲ್ವಾ, ಬೇರೆಯವರು ನಮ್ಮ ಕೈಯಲ್ಲಿ ಸಹಾಯ ಮಾಡೋಕ್ಕಾಗುತ್ತೆ ಅಥವಾ ಸಹಾಯ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಗೈಡ್ ಅಂತೂ ಮಾಡ್ಬೋದು. ಅವ್ರನ್ನ ಒಂದು ಸಮಾಜದ ಮುಖ್ಯ.
ವಾಹಿನಿಗೆ ತರ್ಬೋದು ಅಂತ ಪ್ರಯತ್ನ ಮಾಡ್ಬೋದಲ್ವಾ? ನಮ್ಮ ಮಕ್ಕಳು, ನಮ್ಮ ಸಂಸಾರ, ನಮ್ಮ ಫ್ಯಾಮಿಲಿ ಅಂತ ನಾವು ನೋಡ್ಕೊಂತ ಹೋದ್ರೆ ನಮ್ಮ ಹೆಣ್ಮಕ್ಳ ಎಂಪವರ್ ಅಂತಕ್ಕಂಥದ್ದು ಎಲ್ಲಿಗೆ? ಬರೀ ನಮ್ಮ ಕುಟುಂಬಕ್ಕೆ ಮಾತ್ರ ಸೀಮಿತ ಆಗುತ್ತೆ. ಸಮಾಜದಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಮಹಿಳೆ ಕೂಡ ಎಂಪವರ್ ಆಗೋದಿಕ್ಕೆ, ಅವಳು ಸಶಕ್ತಳಾಗೋದಿಕ್ಕೆ ಆಗೋದಿಲ್ಲ. ನಮ್ಮ ಜೊತೆಗೆ ನಮ್ಮ ಸಮಾಜದಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಹೆಣ್ಣು ಮಕ್ಕಳನ್ನ ನಾವು ಮಹಿಳೆಯರಾಗಿರ್ತಕ್ಕಂಥವ್ರು ಜೊತೆಯಲ್ಲಿ ಅವರನ್ನು ಕೂಡ ಎಂಪವರ್ ಮಾಡೋದ್ರ ಜೊತೆಗೆ ಪುರುಷರು ಕೂಡ ಅಕ್ಕಪಕ್ಕ ಮನೆಗಳಲ್ಲಿ ಯಾವ ಹೆಣ್ಮಕ್ಳಿದಾವೆ, ಎಜುಕೇಶನ್ ಈಗ ಆಲ್ಮೋಸ್ಟು ಫ್ರೀ ಎಜುಕೇಶನ್ ಇದೆ, ಅವರಿಗೆ ಹೇಳೋದ್ರಿಂದ ಅಥವಾ ನೀವು ಹೊರಗಡೆ ಹೋಗಿ ಸಮಾಜದ ಮುಖ್ಯವಾಹಿನಿಗೆ ಬನ್ನಿ, ಎಜುಕೇಶನ್ ತಗೊಳ್ಳಿ ಅಂತ ನಾವು ಗೈಡ್ ಮಾಡೋದ್ರಿಂದ ಪ್ರತಿಯೊಂದು ಕುಟುಂಬದಿಂದ, ನಮ್ಮ ಪ್ರ ನಮ್ಮ ಕುಟುಂಬ ಮಾತ್ರ ಅಲ್ಲ, ಪ್ರತಿಯೊಂದು ಕುಟುಂಬದ ಎಲ್ಲ ಹೆಣ್ಮಕ್ಳುಗಳು ಸಮಾಜದ ಮುಖ್ಯವಾಹಿನಿಗೆ ಬರ್ತಾರೆ. ಆವಾಗ ಬಂದಾಗ ನಿಜವಾಗ್ಲೂ ಇವಾಗ ನಾವೇನು ಆಚರಣೆ ಮಾಡ್ತಿದ್ದೀವಿ ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂತಕ್ಕಂಥದ್ದನ್ನ, ಅದಕ್ಕೆ ನಿಜವಾಗ್ಲೂ ಅರ್ಥ ಬರ್ತಕ್ಕಂಥದ್ದು. ಆಗ ನಾವು ಸಶಕ್ತರಾಗೋದಕ್ಕೆ ನಮಗೆ ಇರ್ತಕ್ಕಂತಹ ಒಂದು ಬಹುಮುಖ್ಯವಾದಂತಹ ಸಾಧನ ಅಂದ್ರೆ ಅದು ಎಜುಕೇಶನ್. ಎಜುಕೇಶನ್ ಇದ್ರೆ ಮಾತ್ರ ನಾವು ಹೊರಗಡೆ ಬರ್ತಕ್ಕಂಥದ್ದು. ಇಲ್ಲಿ ಪೌರ ಕಾರ್ಮಿಕರಿಂದ ಹಿಡಿದು ಕಮಿಷನರ್ ಸರ್ವರೆಗೂ ಇದ್ದೀರಾ, ಇನ್ಕ್ಲೂಡಿಂಗ್ ನಾನು, ಅಂದ್ರೆ ಪಿ ಎಸ್ I ಆಗಿರ್ತಕ್ಕಂಥ ನಾನು ಇದ್ದೀನಿ. ಅಂದ್ರೆ ಯಾವುದೇ ಒಂದು ಅದು ಚಿಕ್ಕ ಕೆಲಸ ಅಥವಾ ನಮ್ಮದು ದೊಡ್ಡ ಕೆಲಸ ಅಂತ ಇಲ್ಲ, ಪ್ರತಿಯೊಂದು ಕೆಲಸಕ್ಕೂ ಕೂಡ ಅದರದೇ ಆದ ಪ್ರಾಮುಖ್ಯತೆ ಇದೆ. ನಾವು ನಮ್ಮ ಹೆಣ್ಮಕ್ಳುಗಳು ಬರೀ ಟಾಪ್ ಲೆವೆಲ್ ಆಫೀಸರ್ಸ್ ಮಾತ್ರ ಆಗಿರ್ಬೇಕು, ಅದಕ್ಕೆ ಮಾತ್ರ ಕಳಿಸ್ಬೇಕು, ಯಾವುದೇ ಒಂದು ಚಿಕ್ಕ ಹುದ್ದೆಗಳಿಗೆ ನಾವು ಕಳಿಸ್ಬಾರ್ದು ಅಂತಕ್ಕಂಥದ್ದನ್ನ ಬಿಡಬೇಕು. ಅದು ಯಾವುದೇ ಹುದ್ದೆ ಆಗಿರಲಿ. ಈಗ ನೋಡ್ತಿರ್ತೀರ, ಇಲ್ಲಿ ಪ್ರೆಸ್ ರಿಪೋರ್ಟರ್ಸ್ ತುಂಬಾ ಜನ ಇದ್ದಾರೆ, ಅವ್ರು ನೋಡ್ತಿರ್ತೀರ. ನಿನ್ನೆ ಕೂಡ ರೈತರ ಸ್ಟ್ರೈಕ್ ಆಯ್ತು. ಅಲ್ಲಿ ಅವರು ಹೇಳಬೇಕಿದ್ರೆ ಹೇಳ್ತಾರಲ್ಲ ಎಷ್ಟು ಕಷ್ಟ ಇದೆ ರೈತರ ಜೀವನ ಅಂತ. ಅದೇ ಒಂದು ಕೆಲಸ ಮಾಡ್ತಕ್ಕಂಥ ಆಫೀಸಲ್ಲಿ ಕೂತಿರೋರ್ಗೆ ಅವ್ರಿಗೆ ಏನ್ ಕಷ್ಟ ಇರಲ್ಲ, ಆರಾಮಾಗಿದ್ದಾರೆ ಅಂತ ಹೇಳ್ತಾರೆ. ಅಷ್ಟು ತಿಳುವಳಿಕೆ ಇದೆ ಅಂತ ಅಂದ್ಮೇಲೆ ಯಾಕೆ ಅವ್ರಿಗೆ ಎಜುಕೇಶನ್ ಕೊಡ್ಸಲ್ಲ, ಯಾಕೆ ಅವರಿಗೆ ಉದ್ಯೋಗಕ್ಕೆ ಹೋಗೋದಕ್ಕೆ ಪ್ರೇರಣೆ ನೀಡಲ್ಲ? ರೈತರು ಅವ್ರು ಇದ್ದಾರೆ, ರೈತರು ಓಕೆ, ಬಟ್ ಬೇರೆಯವರಿಗೆ ಕಳಿಸ್ಬೇಕಲ್ವಾ? ಈಗ ನಮ್ಮ ತರ ಕಷ್ಟ ಪಡಬಾರ್ದು ಅಂದ್ರೆ ಅವ್ರನ್ನ ಮುಖ್ಯವಾಹಿನಿಗೆ ತರೋದಕ್ಕೆ ಯಾವ್ದ್ರ ಮೂಲಕ ಕಳಿಸ್ಬೋದು? ಶಿಕ್ಷಣದ ಮೂಲಕ ಕಳಿಸ್ಬೋದು. ಆ ಶಿಕ್ಷಣದ ಮೂಲಕ ಕಲಿಸಿದ್ರೆ ಅನುಕೂಲ ಆಗುತ್ತಲ್ವಾ? ಆಗ ಅವರ ಮಕ್ಕಳುಗಳು, ಪಕ್ಕದ ಮನೆ ಇರ್ತಕ್ಕಂಥ ಮಕ್ಕಳು, ಬೇರೆ ಹೆಣ್ಣು ಮಕ್ಕಳುಗಳು ಕೂಡ ಅವರೂ ಒಂದು ಉತ್ತಮವಾದಂತಹ ಜೀವನ ನಡೆಸೋದಕ್ಕೆ ಸಾಧ್ಯ ಆಗುತ್ತಲ್ವಾ? ಬರೀ ಅವರು ಉತ್ತಮವಾದ ಜೀವನ ಮಾತ್ರ ನಡೆಸ್ತಿದ್ದಾರಾ? ಇಲ್ಲಿ ಎಷ್ಟು ಜನ ಹೆಣ್ಮಕ್ಳು ಇದ್ದೀರಾ, ಎಷ್ಟು ಜನ ಹೆಣ್ಮಕ್ಳು ಇಲ್ಲೆಲ್ಲ ಇದ್ದೀರಾ, ಅವರೆಲ್ಲ ಫ್ಯಾಮಿಲಿಗೆ ಎಕನಾಮಿಕಲ್ ಸಪೋರ್ಟ್ ಆಗಿದ್ದಾರಲ್ವಾ? ಬರೀ ಅವ್ರದ್ದು ಮಾತ್ರ ನಾನು ದುಡಿತಿದ್ದೀನಿ, ನನ್ನ ಸಂಬಳ, ನನ್ನ ಖರ್ಚುಗಳು, ನಾನು ಮಾತ್ರ ಅಂತ ಇದ್ದಾರಾ? ಇಲ್ಲ. ಅವ್ರ ಮನೇಲಿರ್ತಕ್ಕಂತಹ ಮಕ್ಕಳುಗಳು, ಹಿರಿಯ ನಾಗರಿಕರಿಗೆ ಇರ್ತಕ್ಕಂಥ ಅವ್ರ ಮೆಡಿಸಿನ್ಸು ಅಥವಾ ಅವರ ಒಂದು ವೈದ್ಯಕೀಯ ವೆಚ್ಚ ಹಾಸ್ಪಿಟಲ್ ತೋರಿಸೋದಾಗಿರ್ಬೋದು ಅಥವಾ ಮನೆಗೆ ದಿನಸಿಗಳನ್ನ ತರ್ತಕ್ಕಂಥದ್ದು ಪ್ರತಿಯೊಂದರಲ್ಲೂ ಸಪೋರ್ಟ್ ಆಗಿರ್ತಾರಲ್ವಾ? ನಾವು ಯಾವಾಗ ಉದ್ಯೋಗ ಮಾಡ್ತೀವಿ ಸಮಾಜದ ಮುಖ್ಯವಾಹಿನಿಗೆ ಎಲ್ಲ ರಂಗದಲ್ಲಿ, ಬರೀ ಅದು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಬರುತ್ತೆ, ಸಂಬಳ ಬರುತ್ತೆ ಅನ್ನೋದ್ರಲ್ಲಿ ಮಾತ್ರ ಅಲ್ಲ, ಬೇರೆ ಒಂದು ಕ್ಷೇತ್ರಗಳಲ್ಲೂ ತೊಡಗಿಸ್ಕೊಂಡಾಗ ಅದರಿಂದ ನಮಗೆ ಒಂದು.
ನಾವು ಎಂಪವರ್ ಆಗ್ತೀವಿ. ನಾವು ಎಕನಾಮಿಕಲ್ ಅಸಿಸ್ಟೆಂಟ್ ತಗೊಂಡಿಲ್ಲ ಅಂದ್ರೆ ಬೇರೆ ಯಾರೋ ಎಕನಾಮಿಕಲ್ಲಿ ಸ್ಟೇಬಲ್ ಆಗಂತ.